ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಚಿಲ್ಲರ್ಗಿ ಗ್ರಾಮದ ಪಿ ಕೆ ಪಿ ಎಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ನೂತನ ಅಧ್ಯಕ್ಷರಾಗಿ ಅರವಿಂದ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಮನೋಹರ್ ಹೊಸಮನಿ ಇವರನ್ನು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಬೀದರ್ ನಗರದ ಅಂಬೇಡ್ಕರ್ ವೃತ್ತಕ್ಕೆ ಮಾಲಾರ್ಪಣೆ ಮಾಡಿದ ನಂತರ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಯೋಹನ್ ಡಿಸೋಜಾ ಚಿಲ್ಲರ್ಗಿ, ರಾಜ್ಕುಮಾರ್ ಡೋಂಗ್ರೆ, ಮಾರುತಿ ಕಂಟಿ, ಸಾಲೋಮನ್, ಗುಣವಂತ್ ಸಿಂಧೆ ಇನ್ನಿತರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್.
ಭಾರತ ರತ್ನ ಬಾ- ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ,
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, ಜಿಂದಾಬಾದ್, ಬಾಬಾ ಸಾಹೇಬ್.
ಬಾಬಾ ಸಾಹೇಬ್ ಜಿಂದಾಬಾದ್.
ನಿನ್ನೆ ಆಗಿರೋ ಎಲೆಕ್ಷನಲ್ಲಿ ನಮ್ಮ ಗ್ರಾಮದ ಚಿಲ್ಲರ್ ಗ್ರಾಮದ ನಮ್ಮ ಪಿ ಕೆ ಪಿ ಎಸ್ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾದ ನಮ್ಮ ಅರವಿಂದ್ ಪಾಟೀಲ್ ಅವರಿಗೂ ಮತ್ತು ಉಪಾಧ್ಯಕ್ಷರಾದ ಮನೋಹರ್ ಹೊಸಮನಿ ಅವರಿಗೂ ನಮ್ಮ ತುಂಬ ಅಭಿನಂದನೆ ಸಲ್ಲಿಸ್ತಾ, ಇವತ್ತಿನ ದಿವಸ ಚಿಲ್ಲರ್ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು, ಚಿಲ್ಲರ್ ಗ್ರಾಮ ಆಗಲಿ, ಜಾಂಪಾಡ್ ಆಗಲಿ, ಬಸಂಪುರ ಆಗಲಿ, ಎಲ್ಲ ಗ್ರಾಮಸ್ಥರು ಕೂಡಿ ಅಧ್ಯಕ್ಷ ಉಪಾಧ್ಯಕ್ಷ ಒಂದು ಗ್ರಾಮದಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತುಂಬ ವಂದನೆ ಹೇಳುತ್ತಾ, ಜೈ ಭೀಮ್, ಜೈ ಕಾನ್ಶಿರಾಮ್.
ಚಿಲ್ಲರ್ಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇತ್ತು. ಈ ಪಿ ಕೆ ಪಿ ಎಕ್ಸ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ನಾಲ್ಕು ಗ್ರಾಮದ ಗ್ರಾಮಸ್ಥರು ಹಾಗೂ ಆಡಳಿತ ಆಡಳಿತ ಮಂಡಳಿಯ ಎಲ್ಲ ಹಾಗೂ ಗೆಳೆಯರ, ಬಂಧು ಬಾಂಧವರ ಎಲ್ಲರ ಆಶೀರ್ವಾದದಿಂದ ಹಾಗೂ ಸಹಕಾರದಿಂದ ಯಾವುದೇ ಚುನಾವಣೆಯನ್ನು ಆಗದಂತೆ ನೋಡಿಕೊಂಡು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ. ಅದಕ್ಕಾಗಿ ಈ ನಾಲ್ಕು ಗ್ರಾಮಸ್ಥರಿಗೂ ಹಾಗೂ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಮ್ಮ ಆಡಳಿತ ಮಂಡಳಿಯವರಿಗೂ ಹಾಗೂ ನಮ್ಮ ಅಹ್, ನೂರಾರು ಜನರು ನಮ್ಮ ಗೆಳೆಯರು, ಗೆಳೆಯರ ಬಳಗದವರು, ಅವರಿಗೆಲ್ಲರೂ ತುಂಬು ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೇನೆ ನಾನು. ನಾನು ಚಿಲ್ಲರ್ಗಿ ಗ್ರಾಮದಿಂದ ಅಧ್ಯಕ್ಷ ಸ್ಥಾನಕ್ಕೆ ಅರವಿಂದ್ ಪಾಟೀಲ್ ಚಿಲ್ಲರ್ಗಿ ಅವರು ನನ್ನನ್ನು ಆಯ್ಕೆ ಮಾಡಿದ್ದಾರೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಮನೋಹರ್ ಹೊಸಮನಿಯವರನ್ನು ಅಧ್ಯಕ್ಷ ಆ, ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೆ ತುಂಬ ಧನ್ಯವಾದ, ಹೃದಯ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ನಮ್ಮ ಚಿಲ್ಲರ್ಗಿ ಗ್ರಾಮದ ಕೃಷಿ ಪತ್ತಿನ ಪ್ರಾಥಮಿಕ ಆರೋಗ್ಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಚಿಲ್ಲರ್ಗಿ, ತಾಲೂಕು, ಜಿಲ್ಲಾ ಬೀದರ್. ಇಲ್ಲಿ ಐದು ವರ್ಷದ ಅವಧಿಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಅಧ್ಯಕ್ಷರಾಗಿ ಅರವಿಂದ್ ಕುಮಾರ್ ಪಾಟೀಲ್, ಉಪಾಧ್ಯಕ್ಷರಾಗಿ ಮನೋಹರ್ ಹೊಸಮನಿ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಮಾಡಿದಂಥ ಎಲ್ಲ ಆಡಳಿತ ಮಂಡಳಿಗೂ ನನ್ನ ಗ್ರಾಮದ ಚಿಲ್ಲರ್ಗಿ ಗ್ರಾಮ, ಬಸಂತಪುರ ಗ್ರಾಮ, ಮಿರ್ಜಾಪುರ ಗ್ರಾಮ ಹಾಗೂ ನಮ್ಮ ಜಾಂಪಡ್ ಗ್ರಾಮದ ಎಲ್ಲ ಕೃಷಿ ರೈತರಿಗೂ ನನ್ನ ಅಭಿನಂದನೆಗಳು ಸ- ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಾನು ರಿಸರ್ವೇಷನ್ ಕೋಟಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ನಾನು ಎಸ್ ಸಿ ರಿಸರ್ವೇಷನ್ನಲ್ಲಿ ಆಯ್ಕೆ ಆಗಿರ್ತೇನೆ. ತಮ್ಮೆಲ್ಲರಿಗೂ ನನ್ನ ಮತ್ತೊಮ್ಮೆ ನನ್ನ ಸಹಪಾಠಿಗಳಾಗಿರ್ತಕ್ಕಂಥ ನನ್ನ ಸಂಘಟನೆ ಎಲ್ಲ ಸದಸ್ಯರು, ಅಧ್ಯಕ್ಷರಿಗೂ ಮತ್ತೊಂದು ಸಲ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಬಾಬಾ ಸಾಹೇಬ್.